ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಧ್ರುವಮಂಡಲದ ಸ್ವರೂಪವು ಶಿಂಶುಮಾರಚಕ್ರದ ವಿವರಣವು ಎಂಬ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಕೇಳು. ಆ ಸಪ್ತರ್ಷಿ ಮಂಡಲಕ್ಕೆ ಮೇಲೆ 13 ಲಕ್ಷ ಯೋಜನಗಳ ದೂರದಲ್ಲಿ ಧ್ರುವಮಂಡಲ ಉಂಟು. ಇದನ್ನೇ ಶ್ರೀ ಮಹಾವಿಷ್ಣುವಿನ ಸ್ಥಾನವೆಂದು ಹೇಳುವರು. ಉತ್ತಾನಪಾದನ ಪುತ್ರನಾದ ಮಹಾತ್ಮನಾದ ಧ್ರುವನು ಆ ಸ್ಥಾನದಲ್ಲಿರುವನು. ಇಂದ್ರಾಗ್ನಿಗಳು, ಕಶ್ಯಪ ಪ್ರಜಾಪತಿಯು, ಯಮನು ಆ ಧ್ರುವನನ್ನು ಗೌರವಪೂರ್ವಕವಾಗಿ ಪ್ರದಕ್ಷಿಣೆ ಮಾಡುತ್ತಿರುವರು. ಈಗಲೂ ಆ ಧ್ರುವನು ಕಲ್ಪಾಂತದವರೆಗೆ ಜೀವಿಸುವ ಪ್ರಜೆಗಳೆಲ್ಲರಿಗೂ ಆಶ್ರಯನಾಗಿರುವನು. ಇವನ ಚರಿತ್ರೆಗಳೆಲ್ಲವನ್ನೂ ನಾನು ಮೊದಲೇ ತಿಳಿಸಿರುವೆನಷ್ಟೇ. ಯಾರಿಗೂ ತಿಳಿಯದ ವೇಗದಿಂದ ಯಾವಾಗಲೂ ಎಚ್ಚರ ತಪ್ಪದೆ ಓಡುತ್ತಿರುವ ಕಾಲಚಕ್ರವೆಂಬುದು ಭಗವಂತನ ಸ್ವರೂಪವಲ್ಲದೆ ಬೇರೆಯಲ್ಲ. ಈ ಕಾಲಚಕ್ರದಿಂದ ಸುತ್ತಿಸಲ್ಪಡುವ ಅಶ್ವಿನಿ ಮೊದಲಾದ ತಾರೆಗಳಿಗೂ ಸೂರ್ಯಾದಿ ಗ್ರಹಗಳಿಗೂ ಇತರ ನಕ್ಷತ್ರಗಳಿಗೂ ಈ ಧ್ರುವನು ಮೇಟೆಯ ಮರದಂತೆ ಆಧಾರವಾಗಿ ನಿಲ್ಲಿಸಲ್ಪಟ್ಟು ಈಶ್ವರಾಜ್ಞೆಯಿಂದ ಅನವರತವು ಬೆಳಗುತ್ತಿರುವನು. ಕಳಗಳಲ್ಲಿ ಧಾನ್ಯದ ತೆನೆಯನ್ನು ತುಳಿಸುವುದಕ್ಕಾಗಿ ಮಧ್ಯದ ಕಂಬಕ್ಕೆ ಮುಪ್ಪುರಿಯ ಹಗ್ಗಗಳಿಂದ ಬಿಗಿದ ಎತ್ತುಗಳು ತಮ್ಮ ಹದ್ದನ್ನು ಬಿಟ್ಟು ಕದಲದೆ ವಲಯಾಕಾರವಾಗಿ ಸುತ್ತುತ್ತಿರುವವಲ್ಲವೇ? ಅದರಂತೆಯೇ ಗ್ರಹ ನಕ್ಷತ್ರಾದಿಗಳೆಲ್ಲವೂ ಕಾಲಚಕ್ರದ ಒಳಗೂ ಹೊರಗೂ ವಾಯುಪಾಶದಿಂದ ಕಟ್ಟಲ್ಪಟ್ಟು ಆ ಧ್ರುವನನ್ನೇ ಆಧಾರ ಸ್ತಂಭವಾಗಿಟ್ಟುಕೊಂಡು ಕಲ್ಪಾಂತದವರೆಗೆ ಸುತ್ತುತ್ತಿರುವವು. ಮತ್ತು ಮೇಘಗಳು, ಹದ್ದು, ಗಿಡುಗ ಮೊದಲಾದ ಪಕ್ಷಿಗಳು ವಾಯುವೇಗಕ್ಕೆ ವಶವಾಗಿ ತಮ್ಮ ಕರ್ಮ ಬಲದಿಂದ ಆಕಾಶದಲ್ಲಿ ಸಂಚರಿಸುವಂತೆ ಈ ನಕ್ಷತ್ರಗಳೆಂಬ ಜೀವಗಳು ಕೂಡ ಕರ್ಮ ಮೂಲಕವಾಗಿ ನಕ್ಷತ್ರ ಶರೀರವೆಂಬ ಈ ಪ್ರಕೃತಿಯ ಸಂಬಂಧವನ್ನು ಹೊಂದಿ ಆ ಕರ್ಮ ಬಲದಿಂದಲೇ ಕೆಳಗೆ ಬೀಳದಂತೆ ಆಕಾಶಗಾಮಿಗಳಾಗಿ ಅಲ್ಲಿಯೇ ಸಂಚರಿಸುತ್ತಿರುವವು. ಹೀಗೆ ಗ್ರಹ ನಕ್ಷತ್ರಗಳಿಗೆಲ್ಲ ಆಧಾರವಾದ ಶಿಂಶುಮಾರವೆಂಬ ಕಾಲಚಕ್ರವನ್ನು ಸಮಸ್ತ ಲೋಕಧಾರಕನಾದ ವಾಸುದೇವನ ಸ್ವರೂಪದಿಂದಲೇ ಧ್ಯಾನಿಸಬೇಕೆಂದು ವೇದಗಳು ನಿರೂಪಿಸುವವು. ಈ ಶಿಂಶುಮಾರ ಚಕ್ರವು ಭಗವತ್ ಸ್ವರೂಪದಿಂದ ಸಮಸ್ತ ಜ್ಯೋತಿರ್ಮಂಡಲಗಳಿಗೂ ಆಧಾರವೆಂಬುದನ್ನು ಅನೇಕ ಯೋಗಿಗಳು ಯೋಗಧಾರಣೆಯಿಂದ ತಿಳಿದುಕೊಳ್ಳುತ್ತಿರುವರು.
ಶಿಂಶುಮಾರ ಚಕ್ರರೂಪಿಯಾದ ಆ ಭಗವಂತನು ಬಲಮುರಿ ಶಂಖದಂತೆ ತನ್ನ ದೇಹವನ್ನು ಬಲಮುಖವಾಗಿ ಸುಳಿಸುತ್ತಿ ತಲೆಯನ್ನು ಕೆಳಗಿಟ್ಟು ಬಾಲವನ್ನು ಮೇಲೆ ಮಾಡಿ ಮಲಗಿದ ಸರ್ಪದಂತಿರುವನು. ಅವನ ಬಾಲದ ತುದಿಯಲ್ಲಿ ಧ್ರುವನು, ಅದಕ್ಕೆ ಸ್ವಲ್ಪ ಕೆಳಭಾಗದಲ್ಲಿ ಕಶ್ಯಪ ಪ್ರಜಾಪತಿಯು, ಅವನಿಂದ ಕೆಳಕೆಳಗೆ ಕ್ರಮವಾಗಿ ಅಗ್ನಿ, ಇಂದ್ರ, ಧರ್ಮದೇವತೆಗಳು, ಬಾಲದ ಬುಡದಲ್ಲಿ ಧಾತೃ ವಿಧಾತೃಗಳು, ಕಟಿಭಾಗ ಅಂದರೆ ಸೊಂಟದ ಭಾಗದಲ್ಲಿ ಸಪ್ತರ್ಷಿಗಳು ಇರುವುದಾಗಿ ಯೋಗಿಗಳು ತಮ್ಮ ಯೋಗದೃಷ್ಟಿಯಿಂದ ನಿರ್ಧರಿಸಿರುವರು. ಹೀಗೆ ದೇಹವನ್ನು ಸುತ್ತಿ ಮಲಗಿದ್ದ ಸರ್ಪ ದೇಹದಂತಿರುವ ಈ ಶಿಂಶುಮಾರ ಚಕ್ರದ ಬಲಭಾಗದಲ್ಲಿ ಉತ್ತರಾಯಣ ನಕ್ಷತ್ರಗಳೆನಿಸಿದ 14 ನಕ್ಷತ್ರಗಳಿರುವವು. ಅಭಿಜಿನ್ ನಕ್ಷತ್ರವು ಸೇರಿ ಶ್ರವಣ ಮೊದಲಾಗಿ ಪುನರ್ವಸುವರೆಗಿನ 14 ನಕ್ಷತ್ರಗಳು ಉತ್ತರಾಯಣ ನಕ್ಷತ್ರಗಳೆನಿಸುವವು. ಆ ಚಕ್ರದ ಎಡಪಕ್ಕದಲ್ಲಿ ಪುಷ್ಯ ಮೊದಲಾಗಿ ಉತ್ತರಾಷಾಢದವರೆಗೆ 14 ನಕ್ಷತ್ರಗಳುಂಟು. ಇವು ದಕ್ಷಿಣಾಯನ ನಕ್ಷತ್ರಗಳು. ಇದರಿಂದ ಉಭಯ ಪಾರ್ಶ್ವಗಳಲ್ಲಿಯೂ ಸಮವಾಗಿ ದ್ವಂದ್ವ ಅವಯವಗಳು ಏರ್ಪಡುವವು. ಆ ಶಿಂಶುಮಾರದ ಬೆನ್ನಿನ ಮೇಲೆ ಅಜವೀಧಿ ಎಂಬ ಮಾರ್ಗವುಂಟು. ಅಜವೀಧಿ ಎಂದರೆ ಸೂರ್ಯನು ಶೀಘ್ರಗತಿಯಿಂದ ಹೋಗುವ ದಕ್ಷಿಣಾಯನವೆಂಬ ಮಾರ್ಗ ವಿಶೇಷವು. ಉದರ ಭಾಗದಲ್ಲಿ ಆಕಾಶಗಂಗೆ ಇರುವುದು. ಅದರ ಉಭಯ ಪಾರ್ಶ್ವಗಳಲ್ಲಿ ದ್ವಂದ್ವ ಅವಯವಗಳಂತೆ ಏರ್ಪಟ್ಟಿರುವ 28 ನಕ್ಷತ್ರಗಳಲ್ಲಿ ಪುನರ್ವಸು ಪುಷ್ಯಗಳೆರಡು ಕ್ರಮವಾಗಿ ಬಲಭಾಗದ ಮತ್ತು ಎಡಭಾಗದ ನಿತಂಬ ಸ್ಥಾನಗಳಲ್ಲಿರುವವು. ಹಾಗೆಯೇ ಆರ್ದ್ರೆ ಮತ್ತು ಆಶ್ಲೇಷ ಎಂಬುವು ಬಲದ ಮತ್ತು ಎಡದ ಪಾದಗಳಲ್ಲಿಯೂ, ಅಭಿಜಿತ್ತು ಉತ್ತರಾಷಾಢಗಳೆಂಬುವ ಎರಡು ನಾಸಿಕೆಗಳಲ್ಲಿಯೂ, ಶ್ರವಣ ಪೂರ್ವಾಷಾಢಗಳು ಕಣ್ಣುಗಳ ಸ್ಥಾನದಲ್ಲಿಯೂ, ಧನಿಷ್ಠ ಮೂಲಗಳು ಕಿವಿಗಳ ಸ್ಥಾನದಲ್ಲಿಯೂ, ಮಖ ಮೊದಲಾದ ದಕ್ಷಿಣಾಯನ ನಕ್ಷತ್ರಗಳು 8 ಎಡಭಾಗದ ಮುಖಗಳಲ್ಲಿಯೂ, ಮೃಗಶೀರ್ಷವೇ ಮೊದಲಾದ ಉತ್ತರಾಯಣ ನಕ್ಷತ್ರಗಳೆಂಟು ಬಲಭಾಗದ ಮುಖಗಳಲ್ಲಿಯೂ, ಶತಭಿಷಕ್ಕು ಜ್ಯೇಷ್ಠೆ ಈ ನಕ್ಷತ್ರಗಳೆರಡು ಕ್ರಮವಾಗಿ ದಕ್ಷಿಣ ವಾಮ ಭುಜಗಳಲ್ಲಿಯೂ ಇರುವುದಾಗಿ ಯೋಗಿಗಳು ಅನುಸಂಧಾನ ಮಾಡುವರು. ಮತ್ತು ಮೇಲಿನ ಮತ್ತು ಕೆಳಗಿನ ದವಡೆಗಳಲ್ಲಿ ಕ್ರಮವಾಗಿ ಅಗಸ್ತ್ಯ ಯಮರು, ಮುಖದಲ್ಲಿ ಅಂಗಾರಕನು, ಉಪಸ್ಥದಲ್ಲಿ ಶನಿಯು, ಹಿರಳಿನಲ್ಲಿ ಅಂದರೆ ಕಂಠದ ಹಿಂಭಾಗದಲ್ಲಿ ಬೃಹಸ್ಪತಿಯು, ಎದೆಯಲ್ಲಿ ಸೂರ್ಯನು, ಹೃದಯದಲ್ಲಿ ನಾರಾಯಣನು, ಮನಸ್ಸಿನಲ್ಲಿ ಚಂದ್ರನು, ಹೊಕ್ಕುಳಲ್ಲಿ ಶುಕ್ರನು, ಸ್ತನಗಳಲ್ಲಿ ಅಶ್ವಿನಿ ದೇವತೆಗಳಿಬ್ಬರು, ಪ್ರಾಣಾಪಾನಗಳಲ್ಲಿ ಬುಧನು, ಕಂಠದಲ್ಲಿ ರಾಹುವು, ಸರ್ವಾಂಗಗಳಲ್ಲಿಯೂ ಕೇತುವೆಂಬ ನಕ್ಷತ್ರ ಸಮೂಹಗಳು, ಇತರ ನಕ್ಷತ್ರಗಳೆಲ್ಲವೂ ರೋಮಕೂಪಗಳಲ್ಲಿಯೂ ಇರುವಂತೆ ಧ್ಯಾನಿಸುವರು. ರಾಜ, ಇದೇ ಸರ್ವದೇವತಾಮಯವಾದ ಶಿಂಶುಮಾರ ಚಕ್ರವೆಂಬ ಭಗವಂತನ ಸ್ವರೂಪವು. ಈ ಸ್ವರೂಪವನ್ನು ಪ್ರತಿದಿನವೂ ತ್ರಿಸಂಧ್ಯಾ ಕಾಲಗಳಲ್ಲಿ ಸಾವಧಾನ ಚಿತ್ತರಾಗಿ ಮೌನದಿಂದ ಧ್ಯಾನ ವಿಷಯವಾಗಿ ಮಾಡಿಕೊಂಡು ನೋಡುತ್ತಾ ಈ ಕೆಳಗಿನ ಮಂತ್ರಗಳಿಂದ ಸ್ತುತಿಸಬೇಕು. ಜ್ಯೋತಿರ್ಮಂಡಲ ಸ್ವರೂಪನಾಗಿಯೂ ಕಾಲಕ್ಕೆ ಆಧಾರಭೂತನಾಗಿಯೂ ಬ್ರಹ್ಮಾದಿ ದೇವತೆಗಳಿಗೂ ಪ್ರಭುವಾಗಿಯೂ ಇರುವ ಶಿಂಶುಮಾರ ಸ್ವರೂಪನಾದ ಪರಮ ಪುರುಷನಿಗೆ ನಮಸ್ಕಾರವು ಎಂಬುದೇ ಆ ಮಂತ್ರಾರ್ಥವು. ರಾಜೇಂದ್ರ, ಸಕಲ ಗ್ರಹ ನಕ್ಷತ್ರ ತಾರಾಮಯವಾಗಿಯೂ ಪಾಪ ನಿವಾರಕವಾಗಿಯೂ ಸಮಸ್ತ ದೇವತೆಗಳಿಗೂ ಪ್ರಧಾನವಾಗಿಯೂ ಭಗವಂತನ ಸ್ವರೂಪವಾಗಿಯೂ ಇರುವ ಈ ಶಿಂಶುಮಾರವೆಂಬ ಕಾಲಚಕ್ರವನ್ನು ತ್ರಿಸಂಧ್ಯಾ ಕಾಲಗಳಲ್ಲಿಯೂ ನಮಸ್ಕರಿಸಿದರು, ಸ್ಮರಿಸಿದರು, ಮಂತ್ರ ಜಪದಿಂದ ಸ್ತುತಿಸಿದರು, ಹಿಂದು ಮುಂದಿನ ಪಾಪಗಳೆಲ್ಲವೂ ನಶಿಸುವವು. ಇದು 23ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.